ಸೇಕವ ಸೇಕವ ಏನು ಮಾಡತೈತಿ ನಮ್ಮ ಹುಡುಗಿ? ಹೊರೆ ಮಾಡತ್ತಿರ್ಬೇಕಾಕೆ. ಈಗ ಎರಡು ಮೂರು ದಿನ ಜಾತ್ರೆಗೆ ಹೋಗಿ ಬಂದಾಲ, ಎಲ್ಲ ಆಕಿ ಕೈಯಾಗ ಹೊರೆ ಸಿಗೋದಿಲ್ಲ. ಹುಡುಗಿ ಬಡ್ಬಡ್ಕೊಂಡು ಉದ್ಯೋಗ ಮಾಡತ್ತಿರ್ತೈತಿ, ಹೊಟ್ಟೆ ಕೂತಿನೋದಿಲ್ಲ.
ಏನು ರೀ ಅತ್ತಿಯಾರ, ಕರೆದ್ರಿ?
ಇವ ಏನು ಮಾಡತ್ತಿದಿ ತಾಯಿ? ಯಾಕ ನನಗೆ ಗಂಟ್ಲು ಕೆರ್ಸಾಕತೈತ್ವ, ಒಂದಿಟ್ಟು ಹಸಿ ಸೊಂಟಿ ಜಜ್ಜಿ ಚಾ ಮಾಡ.
ಹೌದು ತಡೀರಿ ಅತ್ತಿಯಾರ, ನಾವು ಹೊಳಿ ನೀರು ಮತ್ತು ಇಲ್ಲಿ ನೀರು ದಿನಾ ತಲೆ ಎರ್ಕೊಂಡು ರೀ ಬೆಳಿಗ್ಗೆ ರೀ ನನಗೂ ಒಂದು ಸ್ವಲ್ಪ ತಲೆ ನುಸಾತೈತ್ರಿ, ನೆಗಡಿ ಆಯ್ತೈತ್ರಿ. ಇನ್ನು ಶುಂಠಿ ಚಹಾ ಮಾಡ್ಕೊಂಬರ್ತೇನೆ ರೀ, ಕುಡೀನ್ರಿ. ಇನ್ನೊಂದು ರೀ ಅತ್ತಿಯಾರ, ನಮ್ಮ ಅಪ್ಪಾರ ಪೋ ಏನು ಹೇಳಿದ್ರು ಅಂದ್ರೆ ರೀ, ಮ ಜಾತ್ರೆಗೆ ಹೋಗಿದ್ವಲ್ರಿ, ಮತ್ತು ನಿಮ್ಮ ಅಕ್ಕಂದ ಡಿಲೆವರಿ ಆಗೈತಲ್ವ, ಕೂಸಿಗೆ ಹೆಸರು ಇಡುವಾಗ ಅಟ ಬಾರ್ವಾ ಅಂತ ಹೇಳ್ಯಾರ್ರಿ. ಅವರು ಫೋನ್ ಹಚ್ತೇನೆ ಅಂದಾರ್ರಿ, ನಿಮಗೆ ಫೋನ್ ಹಚ್ಚಿ ಹೇಳ್ತೇನೆ ಅಂದಾರ್ರಿ ಅತ್ತಿಯಾರ.
ಯವ್ವ ಮತ್ತೆ ಎರಡು ದಿನ ಹೋಗುವಂತ ತಂಗಿ, ಹೆಸರು ಇಡುವಾಗ ಎಂತ ಹೆಸರು ಇಡ್ತಾರಂತ ಹೋಗಂತೆ ತಂಗಿ.
ಹ್ಞೂ ರೀ ಅತ್ತಿ, ಅಷ್ಟೇ ಮಾಡ್ತೇನೆ ತಗೋರಿ. ಮುಂಜಾನೆ ಇಲ್ಲೆಲ್ಲ ಮಾಡಿಟ್ಟು ಅಲ್ಲಿ ಹೋಗಿ ಬರ್ತೇನೆ ತಗೋರಿ ಹೆಸರು ಇಡಾಕ್ರಿ.
ಅಷ್ಟ ಮಾಡ್ಯವ, ಯಾರು ಬೇಡ ಅಂತಾರ. ಆ ನಿಮ್ಮ ನಿಮ್ಮ ಅಕ್ಕನ ಖುಷಿಗೆ ಒಂದು ಅಂಗಿ ತಗೋ ತಂಗಿ, ನಿಮ್ಮ ಹಿರಿಯಾಗ ಹೇಳ್ತಾನೆ. ಕೆಲ್ಸಲಿದ್ದ ಬರುವಾಗ ಅಲ್ಲೇ ಹುಬ್ಬಳ್ಳಿಯಾಗ ಒಂದು ಚಲೋದಂದ ಅಂಗಿ ತೊಗೊಂಬಾರಪ್ಪ, ಆಕಿ ಹೆಸರು ಇಡಾಕ ಹೊಕ್ಕಾಳ ಅಂತ ಹೇಳ್ತಾನೆ. ಒಂದು ಅಂಗಿ ತರಿಸ್ಕೊಡ್ತೇನೆ, ತೊಗೊಂಡು ಹೋಗಿ ಗಂಡ ಹೆಂಡ್ತಿ ಹೋಗಿ ಹೆಸರಿಟ್ಟು ಬರ್ರಿ ಅಂತೆ.
ಹಾಂ ರೀ ಅತ್ತಿಯಾರ, ಹೋಕೇನ್ರಿ, ಅಷ್ಟೇ ಮಾಡ್ತೇನೆ ರೀ.
ಹೌದು, ಮತ್ತು ಆಕಿ ನಿಮ್ಮ ಅಣ್ಣನ ಹೆಂಡತಿಗೆ ಎಷ್ಟಾದ ಹುಡುಗರು? ಒಂದನ ಎರಡು ಲಗ್ನ ಏನವ ಮೊದ್ಲು ಎರಡು ಹುಡುಗರು ಅಂದಂಗೆ ಆಗಿತ್ತು, ಎಸದ ಹುಡುಗರು?
ಅವ್ರಿಗೆ ಎರಡು ಹೆಣ್ಣುಡ್ರು ಅದಾವೆ ರೀ, ಚೊಚ್ಚಲ ಮರ್ಚಲ ಎರಡು ಹೆಣ್ಣುಡ್ರು ಅದಾವೆ ರೀ. ಆಪ್ರೇಷನ್ ಮಾಡಿಸ್ಕೊಂಡಾಳ್ರಿ ಆಕಿ. ಅವರು ಡಿಲೇವ್ರಿ ಭಾಳ ತ್ರಾಸು ಆಕ್ಕವೆ ಬಿಡ್ರಿ. ಆಕಿ ನಮ್ಮ ಅಣ್ಣನ ಹೆಂಡ್ರಿಗೆ ರೀ ಹೋಟೆಲ್ ನಿಂತ್ರಂದ್ರಿ ಬರೇ ವಾಂತಿ ಆಕತ್ರಿ. ಅವರು ಏನು ಗೂವು ತಿಂದದ್ದು ಹೊಟ್ಟೆಗೆ ದಕ್ಕುದಿಲ್ಲ ರೀ ಅವ್ರಿಗೆ. ಹೀಗಾಗಿ ಕೂಸು ಹಡಿದು ಭಾಳ ಇದು ನಿಗ್ರ ಐತ್ರಿ ಅವ್ರಿಗೆ. ಹೋಟೆಲ್ ನಿಂತ್ರಂದ್ರೆ ದವಾಖಾನೆ ಹಾಂ ಡಿಲೇವರಿ ಮಾಟ ತೋರ್ಸೋದು ತೋರ್ಸೋದ್ರಿ, ಆದ್ರೆ ತೋರ್ಸಿದ್ರೆ ತೋರ್ಸೋಲ್ರಿ, ಅವ್ರಿಗೆ ಆರಾಮನೇ ಇರೋದಿಲ್ಲ ರೀ. ಹಿಂಗಾಗಿ ಎರಡೂ ಸಿಜ್ರಿನ್ ರೀ ಹುಡುಗರವು. ಹಿಂಗಾಗಿ ಆಕೆ ಆಪ್ರೇಷನ್ ಮಾಡಿಸ್ಕೊಂಡಾಳ್ರಿ ಎರಡು ಹುಡುಗರಿಗೆ.
ಹೌದಾ ಯವ್ವ, ಯಾಕಾಗಲ್ಲ ಬಿಡಯವ್ವ, ಯಾವಾದರೂ ಮಕ್ಕಳೆಲ್ಲ ಯಾವುದಾದ್ರೂ ಜನ್ಮನ ಅದೇನು ನೋವು ಬ್ಯಾನಿ ತಿನ್ನೋರ್ಲೆ ಹಂಗೆ ಬರ್ತೈತೆ. ಅದನ್ನು ಒಂಬತ್ತು ತಿಂಗಳದನ ಹೊಟ್ಟೆಯಾಗ ಇಟ್ಕೊಂಡು ಜಾಕಿ ಮಾಡಿ ನೋವು ಬ್ಯಾನಿ ತಿಂದು ಜಲಮ್ ಹೋಗಿ ಜಲಮ್ ಬಂದಾಗ ಮಕ್ಕಳವ ಹಂಗ ಅಲ್ಲ, ಯಾಕಾಗಲ್ಲ ಬಿಡು.
ಏನು ಮಾಡತ್ತೀರಿ ಮಲ್ಲಮ್ಮಾರ, ಆರಾಮದೀರಿ?
ಆರಾಮದೇ ಬಾರುವ ಕವಿತಕ್ಕ. ಕವಿತಾ ಆರಾಮದೀರ ನೀವು? ಹೆಂಗದೀರಿ?
ಹಿಂಗೆ ಅದಾವ ನೋಡ್ರಿಪ್ಪ, ಏನು ಮಾಡೋದ್ರಿ, ಬರೀ ಅಡ್ಡಾಟ ಬಾಳೆ ಅಡ್ಡಾಡ ಬರೀ ಅಡ್ಡಾಡೋದು ಆಗೈತ್ರಿ ಜಲಮ.
ಯಾಕೆವ್ವ ಹಂಗ್ಯಾಕಂತೀದಿ?
ಏನು ಮಾಡೋದ್ರಿ ಅಮ್ಮಾರ, ಎಂಟನೇ ತಾರೀಕಿಗೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಐತ್ರಿ. ಮತ್ತು ಆ ಕಾರ್ಯಕ್ರಮಕ್ಕೆ ಒಂದೊಂದು ಪಂಚಾಯತಿಗೆ ಎರಡು ಮೂರು ಬಸ್ ಬಿಟ್ಟಾರ್ರಿ. ಗೃಹಲಕ್ಷ್ಮಿ ಯಾರ್ಯಾರು ತೊಗೊಳಕತ್ತಾರ, ಸಂಗೀನ ಹೆಣ್ಮಕ್ಳಿಗೆ, ಮಹಿಳೆಯರಿಗೆ, ಗೃಹಲಕ್ಷ್ಮಿ ತೊಗೊಳಾರಿಗೆ ಹೆಣ್ಮಕ್ಳಿಗೆ ಅವತ್ತು ಮ ಮುಖ್ಯಮಂತ್ರಿ ಕಾರ್ಯಕ್ರಮಕ್ಕೆ ಬರ್ರಿ ಅಂದಾರ್ರಿ ಅಮ್ಮಾರ. ನೀವು ಅದಕ್ಕೆ ನಿಮ್ಮನ್ನು ಕರೆ ಹೇಳಾಕ ಬಂದೇನಿ ರೀ, ಅವತ್ತು ಎಂಟನೇ ತಾರೀಕಿಗೆ ಬರ್ರಿ.
ಇವ ನಾವೇನು ಮಾಡಾರೇವ, ಹರಿದಾರನ ಕರ್ಕೊಂಡೋಗಿ ನಮ್ಗೆ ನಡೀದಾಗೋದಿಲ್ಲ, ಮೊಣಕಾಲು ನೋವು ಬಂದು ಏನು ಮಾಡ್ತೇವೆ?
ರೀ ಅಮ್ಮಾರ, ನೀವು ಮಾತಾಡುವಂತ್ರಿ ಬರ್ರಿ, ಒಂದು ನಾಲ್ಕು ಮಾತು ಚಲೋ ಮಾತಾಡ್ತೀರಿ. ಈ ಗೃಹಲಕ್ಷ್ಮಿ ಯೋಜನೆದು ಒಂದು ಪ ಐದು ಪಂಚ ಯೋಜನೆಗಳದಾವಲ್ರಿ, ಅವ್ರ ಬಗ್ಗೆ ಒಂದಿಟ ಮಾತಾಡುವಂತ್ರಿ ಬರ್ರಿ.
ಬ್ಯಾಡ ತಂಗಿ, ನಮ್ಕಿನ ಶಾನ್ಯಾರ ರಗಡ ಮಂದಿ ಅದಾರ ಇವ, ಕಲ್ತಾರದು ಇದ್ದಾರನ ಹರಿದಾರನ ಕರ್ಕೊಂಡು ಹೋಗು, ನಾನು ಏನು ಮಾಡಾಕದ?
ಇಲ್ರಿ ಅಮ್ಮಾರ, ಮೊದಲು ನೀವೆಲ್ಲ ಮಾಡೀರಿ ತಗೋರಿ, ಈಗ ಬಿಟ್ರಿ ಸಂಘಂದು ಎಲ್ಲ ಕೆಲಸ ಮಾಡೀರಿ.
ಅವಾಗೆಲ್ಲ ಅಡ್ಯಾಡ್ರಿ ಎಲ್ಲ ಮಾಡೇ ಬಿಡು, ಎಲ್ಲ ಕಾರ್ಯಕ್ರಮ ಕಡ್ಡೇವಿ, ಸಂಗಿನೂ ಸಾಲ ಕೊಡಿಸೋದು ತುಗ್ಸೋದು ಧರ್ಮಸ್ಥಳ ಸಂಗಿನೂ.
ಅಮ್ಮಾರ ಅಲ್ಲಿಗೆ ಬರೋದಾಗ್ಲಿರ ಒಂದಿಟ ಬಸ್ ಹತ್ಸುವಾಗ ಬ ಮೊನ್ನೆ ಹತ್ತಿ ಒಂದು ಫೋಟೋಕರ ಬರ್ರಿ, ಫೋಟೋ ತೆಗೆಸ್ಕೊಂಡು ಇಳ್ದು ಬರೋರಂತ್ರಿ. ಮತ್ತು ಇವ್ರು ನಿಮ್ಮ ಸೊಸ್ತಿ ಯಾರನ್ನಾರ ಕಳಿಸ್ರಿ.
ಬ್ಯಾಡಿವ ಕೈ ತಕ್ಕ, ಅವ್ರೇನಿವ ಸೊ ಈಗ ಬಂದಾರ ಹೊಸಬ್ರು, ಏನು ಗೊತ್ತಾಕತ್ತೆ ಅವಕ್ಕ, ಬ್ಯಾಡ. ಆಕೆ ಯಾವ ಸಂಘನ್ಯಾಗೂ ಇಲ್ಲ, ಆಕೆ ಒಂದು ಇಲ್ಲಿದ ಆಧಾರ್ ಕಾರ್ಡ್ನೂ ಇಲ್ಲ, ರೇಷನ್ ಕಾರ್ಡ್ನೂ ಇಲ್ಲ, ಆಕೆ ಗೃಹಲಕ್ಷ್ಮಿನೂ ಬರೋದಿಲ್ಲ ಅವಕ್ಕ. ಈಗೀಗ ಅಲ್ಲ, ಈಗ ಎರಡು ತಿಂಗಳು ಆತು ಲಗ್ನ ಆಗಿ, ಏನು ಮಾಡ್ತೀಯ ಅವ್ರನ್ನ ಕರ್ಕೊಂಡು ಹೋಗಿ ಯವ್ವ. ಅದ್ರಾಗ ಅವರು ಆಕಿ ಗಂಡ ಆಗನ ತಿರ್ಸಷ್ಟೇ ಅದಾನೇವ, ಎಲ್ಲಿ ಕಳ್ಸೋದಿಲ್ಲ ಅವ, ಬ್ಯಾಡ.
ಹೋಗಲ್ರಿಪ್ಪ, ನಿಮ್ಮ ಸಂಘನ ಯಾರಿಗಾರ ಹೇಳಿ ಕಳಿಸ್ಕೊಡ್ರಿ ಒಂದಿಟ.
ಹಾಂ, ಇದನ್ನು ಮಾಡಂತೀಯಲ್ಲ ಮಾಡ್ತೇನೆವ್ವ ನಾನು. ನಮ್ಮ ಸಂಘನ್ಯಾಗ ಯಾರ್ಯಾರು ಅದಾರ ನೋಡು, ಅವ್ರು ಹರಿದಾರ ಹರಿದಾರ ಹೋಗು ಅಂತಾರೆ ಹೇಳಿ ಸಜ್ಜು ಮಾಡಿ ಕಳಿಸ್ಕೊಡ್ತೇನೆ ತೋ ತಂಗಿನ. ಬಾರಿ ಹೋಯ್ತಾ ಕುಂದ್ರ ಬಾ, ಹೋಗ ಸೇಕ ಅವ್ರಿಗೆ ಚಾ ತೊಂಬರ್ ಹೋಗ್ಯವ್ವ.
ಬ್ಯಾಡ್ರಿ ಅಮ್ಮಾರ, ಎಲ್ಲಾರು ಸಂಗಿಗೆ ಹೇಳ್ಕೊತ ಬಂದೀವಲ್ರಿ, ಈಗ ಚಾ ಭಾಳ ಆಗೈತ್ರಿ, ಚಾ ಏನು ಬ್ಯಾಡ್ರಿ ನಮ್ಗೆ, ಊಟದ ಹೊತ್ತಾಗೈತ್ರಿ, ಮನೆಗೆ ಹೊಂಟೇವ್ರಿ ನಾವು, ಹಂಗೆ ನಿಮ್ಗೋಟ್ ಹೇಳಿ ಹೋದ್ರಾತಂತ ಬಂದೀವ್ರಿ, ಬ್ಯಾಡ್ರಿ. ಇಲ್ಲ ಬರ್ರಿ ಅಕ್ಕಾರ ಅಂಟಿಯಾರ ಕುಂದ್ರ ಬರ್ರಿ, ಎಷ್ಟೊತ್ತಕತ್ರಿ ಗ್ಯಾಸಿನ ಮ್ಯಾಗ ಎರಡು ಕಪ್ ಮಾಡ್ಕೊಂಬರ್ತೇನೆ ಬರ್ರಿ, ಕುಂದ್ರ ಬರ್ರಿ. ಇವ ಎಷ್ಟು ಲಘು ಬಂದೆ ಹಿಂಗೋಗಿ ಹಿಂಗೆ ಬಂದೆಲ್ಲ, ಇವ ಎಷ್ಟು ಲಘು ಬಂದೆ ಹಿಂಗೋಗಿ ಹಿಂಗೆ ಬಂದೆಲ್ಲ. ಅದ್ರಿ ಅಂಟಿಯಾರ, ನಾ ಬಾಂಡೆ ಬೆಳಗಾಕತ್ತೀನಿ ರೀ, ಚಾನ ಕಾಸಿ ಅದನ್ನು ಥರ್ಮಸಿಗೆ ಹಾಕಿ ಇಟ್ಟಿದ್ನಿ ರೀ, ಮತ್ತು ಬಿಸಿನ ಐತ್ರಿ. ಅಮ್ಮಾರಿಗೆ ಒಂದು ಕಪ್ಪು ನಿಮ್ಗೊಂದು ಕಪ್ಪು ಹಾಕೊಂಬನ್ರಿ ಅಂಟಿಯಾರ, ಕುಡಿ. ಚಲೋ ಬಿಡುವ ನಿಮ್ದು ಭಾರಿ ಚುರುಕದಾರ ಮಲ್ಲಮ್ಮಾರ ನಿಮ್ಮ ಸೊಸೆಯಾರ.
ಹ್ಞೂ ಯವ್ವ, ಶಾನ್ಯಾಕೆದಾಳ, ಎಲ್ಲ ಮಾಡ್ತಾಳೆ ಯವ್ವ.
ಹೌದ್ರಿ, ಇವರು ಒಬ್ರ ಅದಾರ ಕಾಣ್ಸಾತಾರಲ್ರಿ, ಇನ್ನೊಬ್ಬರು ಇಬ್ಬರದಲ್ರಿ ನಿಮ್ಮ ಮಕ್ಕಳದ ಲಗ್ನ ಮಾಡಿದ್ರಿ ನೀವು?
ಆ ಇಬ್ಬರದು ಕುಡೆ ಮಾಡೇನೆ ತಂಗಿ. ಆಕಿ ಒಂದು ಬಸ್ರದಾಳೆ ಯವ್ವ, ಆಕಿಗೆ ಬಾಂಕ್ ಎತ್ಯಾವ, ಈಗ ಎರಡು ತಿಂಗಳು ತುಂಬ ಮೂರಾಗೈತೆ ಪಾಪ, ಅದಕ್ಕೆ ಏನು ವಾಂತಿ ಮಾಡ್ಕೊಳಕತ್ತಿತ್ತು, ಬಾಂಕ್ ಎತ್ತಿತ್ತು, ಹಿಂಗಾಗಿ ತವ್ರ ಮನೆಗೆ ಹೋಗ್ಯಾಳೆ ಯವ್ವ ಆಕಿ.
ಚೊಚ್ಚಲ್ ಬಸರಲ್ರಿ, ಈಗ ಒಂದಿಟ್ಟು ಹಂಗೆ ಆಕತ್ರಿ, ಹೋಲ್ ಬಿಡ್ರಿ, ರೆಸ್ಟ್ ಮಾಡಿ ಬಲ್ರಿ. ಅಲ್ಲೇ ಈಗ ಎರಡು ತಿಂಗಳು ತುಂಬ ಊರಾಗ ಐತಂತೀರಿ, ಕಳ್ಕುಪ್ಸ ಮಾಡೇ ಕರ್ಕೊಂಬರ್ರಿ ಮಲ್ಲಮ್ಮರ.
ಅದನ್ನ ಹೇಳಿ ಕಳ್ಸೇನಿವ ಅವ್ರ ಅವ್ವಗೆ ನಾನು, ನಾಲ್ಕು ತಿಂಗಳು ತುಂಬಿ ಐದ್ರಾ ಬಿದ್ದಿಂದ ಕಳ್ಕೊಪ್ಸ ಮಾಡಿ ಕಳಿಸುವ ಅಂತ.
ಏನು ಸಂಗಿನ ಮೇಡಮ್ ಅವ್ರು ಬಂದಾರಲ್ಲ, ಯಾಕವ್ವ ಕವಿತಾ?
ಹ್ಞೂ ರೀ ಸಾವಿತ್ರಮ್ಮರ, ಆರಾಮದಿರಿ? ಯವ್ವ ನಾ ಆರಾಮದೇನೆ ಯವ್ವ ತಂಗಿ. ಮತ್ತೇನು ಯವ್ವ, ನಂದು ಮೊದಲೇದು ಒಂದು ಸಂಘನ್ಯಾಂದು ಉಳಿತಾಯನ ತೆಗಿಸ್ಕೊಡ್ಲಿಲ್ಲಲ್ಲ ಯವ್ವ ನೀವು. ಎಲ್ಲಾರ್ಗಿ ಹೇಳೇನು, ಯಾರು ಬರ್ತಾರ ಹ್ಞೂ ಹ್ಞೂ ಅಂತೀರಿ, ತೆಗಿಸೇ ಕೊಡಲಿಲ್ಲ. ಅಲ್ರಿ ಅಮ್ಮಾರ, ನಮ್ಮನ್ನ ನೋಡಿದಾಗ ನೆಮ್ಮಕ್ಕವ್ರಿ ನಿಮ್ಗೆ. ಈಗ ಏನಿಲ್ಲ ರೀ, ನಿಮ್ದು ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡಿ ಕೊಡ್ರಿ ನಮ್ಗೆ, ತ ತೆಗಿಸ್ಕೊಡ್ತೇವೆ ರೀ. ಆಧಾರ್ ಕಾರ್ಡ್ ಅಟ್ಟನ, ಮತ್ತೇನಾರ ಬೇಕೋ? ಆಧಾರ್ ಕಾರ್ಡ್ ಒಂದ ಕೊಡ್ರಿಪ್ಪ. ನಾ ತಂಗಿ ಆಗ ಹೇಳ್ಬಾರ್ದನ, ಈಗ ಹೇಳ್ತಿದ್ದೆಲ್ಲ ಯವ್ವ, ಎಷ್ಟು ದಿನ ಆಯ್ತು. ಅಲ್ರಿ ಅಮ್ಮಾರ, ನಾನು ನೋಡ್ದಾಗ ನೆನಪಾಕತ್ರಿ ಅಮ್ಮಾರ ನಿಮ್ಗೆ. ಏನು ಮಾಡ್ರಿ, ನಾನು ಈಗಾರ ಏನಾಗೈತ್ರಿ, ತೆಗಿಸ್ಕೊಡ್. ಎರಡು ದಿನಕ್ಕೆ ಬರ್ತೈತೆ ಅವ್ವ ಅದ? ಒಂದು ತಿಂಗಳು ರೀ, ಒಂದು ತಿಂಗಳಿಗೆ ಬರ್ತೈತೆ.